ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಸೀತಾಫಲ ಹಾಗೆ ರಾಮಫಲ ಜಾತಿಗೆ ಸೇರಿದಂತಹ ಮುಳ್ಳು ಹಲಸಿನ ಹಣ್ಣು, ಗೊತ್ತೇ ಇರ್ತದೆ ನಿಮಗೆ ಲಕ್ಷ್ಮಣ ಫಲ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ಔಷಧಿಯ ಗುಣ ಇರುವಂತಹ ಇದೊಂದು ಹಣ್ಣು. ರುಚಿಯಲ್ಲಿ ಹುಳಿಯಾಗಿರ್ತದೆ. ಸಾಧಾರಣ 2.5 kgಯಷ್ಟು ಬೆಳೀತದೆ. ಭಾರಿ ಬೇಡಿಕೆ ಇರುವಂತಹ ಈ ಹಣ್ಣನ್ನು ಸಾಂಬಾರು ಇರ್ಬೋದು, ಪಲ್ಯ ಹಾಗೆ ಜ್ಯೂಸನ್ನು ಮಾಡಿ ಕುಡಿತಾರೆ. ಇದಕ್ಕೆ ಮಾರುಕಟ್ಟೆಯಲ್ಲಿ ಅಷ್ಟೊಂದು ಬೇಡಿಕೆ ಎಂತಕ್ಕೆ ಅಂತ ಹೇಳಿದರೆ ಅದರಲ್ಲಿರುವಂತಹ ಆ್ಯಂಟಿ ಕ್ಯಾನ್ಸರಸ್ ಗುಣ. ಕ್ಯಾನ್ಸರನ್ನು ಗುಣಪಡಿಸಲಿಕ್ಕೆ ಮೇಯ್ನಾಗಿ ಸೇವಿಸಬೇಕಾದಂತಹ ಹಣ್ಣು ಅಂತ ಹೇಳಿದರೆ ಅದು ಇದು ಲಕ್ಷ್ಮಣ ಫಲ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ಲಕ್ಷ್ಮಣ ಫಲ. ರಾಮಫಲ ಹಾಗೆ ಸೀತಾಫಲದ ಜಾತಿಗೆ ಸೇರಿರ್ತದೆ ಇದು. ಇದರ ಮೇಲೆ ಮುಳ್ಳು ಮುಳ್ಳಿನ ಆಕಾರದ ರಚನೆ ಕೂಡ ನಾವು ನೋಡ್ಬೋದು. ಗಾತ್ರದಲ್ಲಿ ದೊಡ್ಡದಾಗಿ ಬೆಳೀತದೆ, ಸಾಧಾರಣ 2.5 kgಯಷ್ಟು ಇರ್ತದೆ. ಈ ಹಣ್ಣನ್ನು ಸೇವಿಸಿದರೆ ತುಂಬ ಒಳ್ಳೆಯದು. ಅದರಲ್ಲಿ ವಿಟಮಿನ್ ಸಿ ಹೇರಳವಾಗಿ ಉಂಟು, ಹಾಗಾಗಿ ನಮ್ಮ ಮೂಳೆಗಳಿಗೆ ಕೂಡ ಒಳ್ಳೆಯದು. ಅಯರ್ನ್ ಇರ್ಬೋದು, ಮೆಗ್ನೀಷಿಯಂ, ಸೋಡಿಯಂ, ಕ್ಯಾಲ್ಶಿಯಂ ಹೀಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಹೇರಳವಾಗಿ ಉಂಟು. ಇನ್ನು ಡಯಟರಿ ಫೈಬರ್ಸ್ ಕೂಡ ಉಂಟು. ಹಾಗಾಗಿ ಮಲಬದ್ಧತೆ ಸಮಸ್ಯೆ ಇರ್ಬೋದು ಅಥವಾ ಅಜೀರ್ಣದ ಸಮಸ್ಯೆಯನ್ನು ನಿವಾರಿಸಲಿಕ್ಕೆ ಈ ಹಣ್ಣನ್ನು ಸೇವಿಸ್ಬೋದು. ಆ್ಯಂಟಿ ಆಕ್ಸಿಡೆಂಟ್ ಗುಣ ಕೂಡ ಉಂಟು. ಆ್ಯಂಟಿ ಫಂಗಲ್ ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಕೂಡ ಇದರಲ್ಲಿ ಉಂಟು. ಹಾಗಾಗಿ ಫಂಗಲ್ ಇನ್ಫೆಕ್ಷನ್ ಆಗೋದನ್ನು ನಾವು ತಡಿಬೋದು. ರಕ್ತಹೀನತೆ ಸಮಸ್ಯೆ ಅಂದರೆ ಅನೇಮಿಯಾ ಅಂತ ನಾವು ಕರಿತೇವಲ್ಲ, ಅದಕ್ಕೂ ಕೂಡ ಇದನ್ನು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಮುಖ್ಯವಾಗಿ ಈ ಲಕ್ಷ್ಮಣ ಫಲ ಅಂತ ನಾವು ನೆನಪಿಸಿಕೊಳ್ಳುವಾಗ ನಮಗೆ ನೆನಪಾಗೋದು ಕ್ಯಾನ್ಸರ್ ಗುಣ ಮಾಡುವಂತಹ ಒಂದು ಹಣ್ಣು ಅಂತ ಹೇಳಿ. ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಕ್ಯಾನ್ಸರ್ ಇನಿಷಿಯಲ್ ಸ್ಟೇಜಲ್ಲಿರುವಾಗ ನಾವಿದನ್ನು ಸೇವನೆ ಮಾಡಿದರೆ ಕ್ಯಾನ್ಸರನ್ನು ಗುಣ ಮಾಡ್ಕೊಳ್ಬೋದು ಅಂತ ಹೇಳಿ ರಿಸರ್ಚಲ್ಲಿ ಕೂಡ ಹೇಳಿದ್ದಾರೆ. ಕ್ಯಾನ್ಸರ್ ಮುಖ್ಯವಾಗಿ ಬರೋದು ಅದು ಕಾರ್ಸಿನೋಜೆನಿಕ್ ಮೆಟೀರಿಯಲ್ಸಿಂದ, ಅದು ಅಂದರೆ ವಾತಾವರಣದಿಂದ ಇರ್ಬೋದು ಅಥವಾ ನಾವು ಸೇವಿಸಿದಂತಹ ಆಹಾರದಲ್ಲಿರ್ಬೋದು. ಇದರಿಂದ ಕ್ಯಾನ್ಸರ್ನ ಕೋಶಗಳು ನಮ್ಮ ದೇಹದಲ್ಲಿ ಬೆಳೀಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಇನಿಷಿಯಲ್ ಸ್ಟೇಜಲ್ಲಿ ಇರುವಾಗ ನಮಗೆ ಗೊತ್ತಾಗಿದ್ದರೆ ಈ ಹಣ್ಣನ್ನು ನಾವು ಸೇವನೆ ಮಾಡಿದರೆ ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡುವಂತಹ ಶಕ್ತಿ ಈ ಹಣ್ಣಿಗೆ ಉಂಟು. ಆ್ಯಂಟಿ ಕ್ಯಾನ್ಸರಸ್ ಗುಣ ಮೇಯ್ನಾಗಿ ಈ ಫ್ರೂಟಲ್ಲಿ ಇರೋದ್ರಿಂದ ಇಂತಹ ಕ್ಯಾನ್ಸರ್ ಕಾರಕ ಕೋಶಗಳನ್ನು ನಾವು ನಾಶ ಮಾಡ್ಕೊಳ್ಬೋದು. ನಿಮಗೆ ಜೀಗುಜ್ಜೆ ಗೊತ್ತುಂಟಾ? ಗುಜ್ಜೆ ಅಂತ ಕೂಡ ಕರಿತೇವೆ. ಅದರ ಥರನೇ ಇರ್ತದೆ, ಒಳಗಡೆ ಅದರದ್ದೇ ರಚನೆ. ಅದನ್ನು ಸಾಂಬಾರು ಮಾಡುವಾಗ ನಮಗೆ ಹೇಗೆ ಫೈಬರ್ ಥರ ಅಂದರೆ ನೂಲು ನೂಲು ಥರ ಒಂಥರ ಸಿಗ್ತದಲ್ಲ, ಹಾಗೆ ಈ ಹಣ್ಣನ್ನು ಕೂಡ ನಾವು ಸಾಂಬಾರು ಮಾಡ್ಬೋದು. ಅದರ ಥರವೇ ಟೇಸ್ಟ್ ಇರ್ತದೆ. ಇದರಲ್ಲಿ ಬೀಜ ಕೂಡ ಇರ್ತದೆ. ಈ ಬೀಜವನ್ನು ಬಳಸಿಕೊಂಡು ನಾವು ಗಿಡವನ್ನು ಮಾಡ್ಬೋದು. ಇದು ನಾನೀಗ ತೋರಿಸ್ತಾ ಇದ್ದೇನಲ್ಲ, ಈ ಲಕ್ಷ್ಮಣ ಫಲದ ಗಿಡ ನಮ್ಮ ತೋಟದಲ್ಲಿ ನೆಟ್ಟದ್ದು. ಈ ಬೀಜವನ್ನು ಬಳಸಿಕೊಂಡೇ ನಾವು ಈ ಗಿಡ ಮಾಡಿ ನೆಟ್ಟದ್ದು. ಇದರಲ್ಲೀಗ 2 ಕಾಯಿ ಇದೆ. ಇದರ ಮೊದಲು ತುಂಬ ಕಾಯಾಗಿದೆ, ಈಗ ಇನ್ನೊಮ್ಮೆ ಮಳೆಗಾಲದಲ್ಲಿ 2 ಕಾಯನ್ನು ಬಿಟ್ಟಿದೆ. ಎಷ್ಟು ದೊಡ್ಡ ಕಾಯಾಗಿದೆ ನೋಡಿ ಅಂತೆ. ಇದಕ್ಕೆ ಹದವಾದಂತಹ ಬಿಸಿಲು ಹಾಗೆ ನೀರನ್ನು ಹಾಕ್ತಾ ಇರಬೇಕು. ಅಂದರೆ ದೊಡ್ಡ ಆದಮೇಲೆ ಒಂದು ವಾರಕ್ಕೆ ಹಾಗೆ ಬಿಟ್ಟು ನೀರನ್ನು ಹಾಕಿದರೂ ಸಾಕಾಗ್ತದೆ. ಬಟ್ ಇನಿಷಿಯಲ್ ಗಿಡವನ್ನು ನೆಟ್ಟಾದಮೇಲೆ ನೀರನ್ನು ಸರಾಗವಾಗಿ ಹಾಕ್ತಾ ಇರಬೇಕು. ಬಿಸಿಲಿರುವಂತಹ ಜಾಗದಲ್ಲಿ ನೆಟ್ಟರೆ ತುಂಬ ಗಿಡ ಚೆನ್ನಾಗಿ ಬೆಳೀತದೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಇರಲೇಬೇಕಾದಂತಹ ಗಿಡ ಇದಾಗಿತ್ತು ಇವತ್ತಿನ ಮಾಹಿತಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಪ್ಲ್ಯಾನ್ ಜೊತೆ ನೆಕ್ಸ್ಟ್ ವಿಡಿಯೋವನ್ನು ಮಾಡ್ತೇನೆ. Thanks for watching. Bye bye.